ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಈಡಿಗ ಸಮುದಾಯ ಸೇರಿ ಇಪ್ಪತ್ತಾರು ಪಂಗಡಗಳಿಗೆ ವಿವಿಧ ಬೇಡಿಕೆ ಈಡೇರಿಸಲು ಏಳ್ನೂರು ಕಿಲೋಮೀಟರ್ ಐತಿಹಾಸಿಕ ಪಾದಯಾತ್ರೆ. ಈಡಿಗ, ಬಿಲ್ಲವ, ನಾಮಧಾರಿ, ಪೂಜಾರಿ, ನಾಯ್ಕ ಸೇರಿದಂತೆ ಇಪ್ಪತ್ತಾರು ಪಂಗಡಗಳನ್ನ ಹೊಂದಿದ ಸಮಾಜದ ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಆಗ್ರಹಿಸಿ ಜನವರಿ ಆರರಂದು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ ಗ್ರಾಮದ ಶ್ರೀ ಗುರು ನಾರಾಯಣ ಶಕ್ತಿಪೀಠದಿಂದ ಬೆಂಗಳೂರಿನವರೆಗೆ ನಲವತ್ತೊಂದು ದಿನಗಳ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗುವುದು ಅಂತ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪ್ರಣವಾನಂದ ಸ್ವಾಮೀಜಿಯವರು ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಾದಯಾತ್ರೆ ಭಿತ್ತಿಚಿತ್ರ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಬ್ರಹ್ಮಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮಕ್ಕೆ ರು ಐನೂರು ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. ಕಲ್ಯಾಣ ಕರ್ನಾಟಕ ಭಾಗದ ಸಂತ್ರಸ್ತ ಈಡಿಗರಿಗೆ ಐದು ಎಕರೆ ಜಮೀನು ಪ್ರತಿ ಕುಟುಂಬಕ್ಕೆ ಮಂಜೂರು ಮಾಡಬೇಕು. ಸಮಾಜವನ್ನ ಈಗಿರುವ ಟೂ ಎ ಇಂದ ಎಸ್ ಟಿ ಮೀಸಲಾತಿಗೆ ಸೇರ್ಪಡೆ ಮಾಡುವಂತೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯನ್ನ ಬೆಂಗಳೂರಿನ ವಿಧಾನಸೌಧದ ಎದುರು ಸ್ಥಾಪಿಸಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಆರ್ಯ ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷ ಬಸಯ್ಯ ಗುತ್ತೇದಾರ್, ಮದನೂರ ಹಳೆಪ್ಪ ಗುತ್ತೇದಾರ್, ಜಿ ಸೂರ್ಯನಾರಾಯಣ, ತಿಮ್ಮಯ್ಯ ಗುತ್ತೇದಾರ್, ಸುಭಾಷ್ ಗುತ್ತೇದಾರ, ಆರ್ ವಿಜಯ್ ಕುಮಾರ್, ಬಸಯ್ಯ ಕಲ್ಲದೇವನಹಳ್ಳಿ, ಬಾಳಪ್ಪ ಗುತ್ತೇದಾರ್, ಶ್ರೀನಿವಾಸ್ ಗುತ್ತೇದಾರ್, ಶರಣಬಸಪ್ಪ ಗುತ್ತೇದಾರ್, ಮಲ್ಲಯ್ಯ ಮರಲಬಾವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ Rajkumar Rathod, news twenty six Kannada, Yadgir.
Gowdappa ಬಂದ.
ನಮ್ಮ ಸಮಾಜದ ಗುರುಗಳಾದಂಥ ಪರಮಪೂಜ್ಯ ಶ್ರೀ ಪ್ರಣವನಾಥ ಮಹಾಸ್ವಾಮಿಗಳು ಒಂದು ವಿಶೇಷ ಸಮಾಜ ಬಾಂಧವರೊಂದಿಗೆ ಮತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಲು ಆಗಮಿಸಿದ್ದಕ್ಕಾಗಿ ಮೊದಲನೇದಾಗಿ ಅವರಿಗೆ ಸಮಾಜದ ಬಾಂಧವರ ಪರವಾಗಿ, ಎಲ್ಲ ಪತ್ರಿಕಾರರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಸೀನರಾದಂಥ, ಈ ಒಂದು ಸಭೆಯಲ್ಲಿ ಆಸೀನರಾದಂಥ ಸಮಾಜದ ಅಧ್ಯಕ್ಷರು ಅಧ್ಯಕ್ಷರಾದಂಥ ಶ್ರೀ ಬಸಯ್ಯ ಗುತ್ತೇದಾರ ಮುಖ್ಯ ಸ್ವಾಮಿಗಳು ಅವರಿಗೂ ಕೂಡ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ನಮ್ಮ ಸಮಾಜದ ತಾಲೂಕು ಉಪಾಧ್ಯಕ್ಷರಾದಂಥ.
ಸಮಾಜದ ತಾಲೂಕು ಅಧ್ಯಕ್ಷರು ಶ್ರೀ ಬಸಯ್ಯ ಗುತ್ತೇದಾರ್ ಹಾಗೂ ಹಿರಿಯ ಮುಖಂಡರೆಲ್ಲರೂ ಕೂಡ ವೇದಿಕೆ ಮೇಲೆ ಇದೆ. ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಳಿದ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನಲವತ್ತು ಲಕ್ಷ ಜನಸಂಖ್ಯೆ ಇರತಕ್ಕಂಥ ಈಡಿಗ ಸಮಾಜ ಮಂಗಳೂರು, ಉಡುಪಿ, ಶಿವಮೊಗ್ಗ, ಕಾರವಾರ ನಾಲ್ಕು ಜಿಲ್ಲೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿರ್ತಕ್ಕಂಥ ಸಮಾಜ ಮತ್ತು ಕಲ್ಯಾಣ ಕರ್ನಾಟಕ ಭಾಗ ಸೇರಿದಂತೆ ಸುಮಾರು ಇಪ್ಪತ್ತೇಳು ಜಿಲ್ಲೆಯಲ್ಲಿಯೂ ಕೂಡ ಸಮುದಾಯ ಇದೆ. ಆದರೆ ಹೆಚ್ಚಿನ ಮಟ್ಟದಲ್ಲಿ ಸಮುದಾಯ ಇರುವುದು ಆ ನಾಲ್ಕು ಜಿಲ್ಲೆಯಲ್ಲಿ. ಈಗಾಗಲೇ ರಾಜ್ಯದಲ್ಲಿ ಆಡಳಿತ ಪಕ್ಷದಲ್ಲಿ ಆರು ಜನ ಶಾಸಕರು, ಅದರಲ್ಲಿ ನಾಲ್ಕು ಜನ ಎಂ ಎಲ್ ಎ, ಇಬ್ಬರು ಎಂ ಎಲ್ ಸಿ, ಅದರಲ್ಲಿ ಒಬ್ಬರು ಮಂತ್ರಿಯೂ ಕೂಡ ಇದ್ದಾರೆ. ಹಾಗೆ ವಿರೋಧ ಪಕ್ಷದಲ್ಲಿ ಮೂರು ಜನ ಇದ್ದಾರೆ, ಒಬ್ಬರು ಎಂ ಪಿ ಇದ್ದಾರೆ, ಎರಡು ಎಂ ಎಲ್ ಎಗಳಿದ್ದಾರೆ. ಒಟ್ಟು ಒಂಬತ್ತು ಜನ ಜನಪ್ರತಿನಿಧಿಗಳಿರ್ತಕ್ಕಂಥ ಸಮಾಜ ರಾಜ್ಯದ ಈಡಿಗ ಬಿಲ್ಲವ ಸಮುದಾಯ. ಆದರೂ ಸಹ ಸಮಾಜಕ್ಕೆ ಸ ತನ್ನದಾಗಿರ್ತಕ್ಕಂಥ ಹಕ್ಕುಗಳನ್ನು ಸಿಗಲಿಲ್ಲ ಅಂತ ಬಂದ ಸಂದರ್ಭದಲ್ಲಿ ಕಳೆದ ಐದು ವರ್ಷವಾಗಿ ನಿರಂತರವಾಗಿ ಹೋರಾಟದಲ್ಲಿ ನಾವು ಇದ್ದೀವಿ. ಸಾಕಷ್ಟು ಹೋರಾಟಗಳು ಮಾಡಿದ್ರು, ಅದನ್ನು ಒಂದಷ್ಟು ಸರ್ಕಾರ ಈಡೇರಿಸಿದ್ದಾರೆ. ಆದರೆ ಈಡಿಗ ಸಮುದಾಯಕ್ಕೆ ಎಲ್ಲಾ ಸರ್ಕಾರಗಳು ಕೂಡ ಅನ್ಯಾಯ ಮಾಡಿರ್ತಕ್ಕಂಥದ್ದು ನಾವು ನೋಡಬಹುದು. ಅದರಲ್ಲಿ ವಿಶೇಷವಾಗಿ ಈಡಿಗ ಸಮುದಾಯದ ಕುಲಕಸಬು ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕಿ ಬಂದಿರತಕ್ಕಂಥ ಸಮಾಜ ಈಡಿಗ ಸಮುದಾಯ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಸೇಂದಿಯನ್ನೇ ಬಂದ್ ಮಾಡಿದರು ಕರ್ನಾಟಕದ ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿ. ಅನಂತರ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಸಾರಾಯ ಕೂಡ ಕುಮಾರಸ್ವಾಮಿ ಅವರು ಕೂಡ ಬಂದ್ ಮಾಡಿದರು. ಸೊ ಎರಡೂ ಸಂದರ್ಭದಲ್ಲಿಯೂ ಕೂಡ ಸಮಾಜಕ್ಕೆ ಪರ್ಯಾಯ ವ್ಯವಸ್ಥೆ ಯಾವುದೂ ಮಾಡಿಕೊಡ್ಲಾದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಈಡಿಗರು ಸಂಪೂರ್ಣವಾಗಿ ಬಡತನಕ್ಕೆ ಒಳಪಟ್ಟರು. ಅದರಲ್ಲಿ ಒಂದಷ್ಟು ಗುತ್ತಿಗೆದಾರರಿಗೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಒಳಗಡೆ ಮ್ಯಾಕ್ಸಿಮಮ್ ಒಂದು ಒಂದಷ್ಟು ಬಾರು ವೈನ್ ಶಾಪ್ ಇರ್ಬೋದು. ಆದರೆ ತೊಂಬತ್ತು ಪರ್ಸೆಂಟೂ ಕೂಡ ಈಡಿಗ ಸಮುದಾಯ ಇವತ್ತು ಕಷ್ಟದ ಸಂಕಷ್ಟ ಪರಿಸ್ಥಿತಿಯಲ್ಲಿ ಜೀವನವನ್ನು ನಡೆಸ್ತಾ ಇರೋದು ಇವತ್ತು ನಮಗೆ ನೇರವಾಗಿ ನೋಡಬಹುದು. ಆ ಒಂದು ಹಿನ್ನೆಲೆಯಲ್ಲಿ ಸಂವಿಧಾನವಾದ ಹಕ್ಕುಗಳನ್ನು ನಮ್ಮ ಸಮಾಜಕ್ಕೂ ಸಿಗಬೇಕು. ಹಾಗಾಗಿ ಸಮಾಜ ನಿಮ್ಮ ಮುಂದೆ ಬೇಡಿಕೆ ಇಟ್ಟಿದ್ದೀವಿ, ಕೂಡ ಹಿಂದುಳಿದ ವರ್ಗದವರು ಇದ್ದೀರಿ. ಆದ್ರಿಂದ ತಾವುಗಳು ನಮ್ಮ ಹುಣಸಿಗೆ ಅವ್ರೇನು ಕೇಳಿದ್ರಲ್ಲ ಅದೇ ರೀತಿಯಲ್ಲಿ ಈಡಿಗ ಸಮುದಾಯಕ್ಕೆ ಹುಣಸಿಗೆ ನಗರದಲ್ಲಿ ಕೂಡಲೇ ಒಂದು ಸ್ಥಳ ಜಾಗೆಯನ್ನು ನೀಡಿ ಅಲ್ಲಿ ಸಮುದಾಯ ಭವನವನ್ನು ಕಟ್ಟಿಸೋದಕ್ಕೂ ಕೂಡ ತಾವುಗಳು ಅನುದಾನ ನೀಡಬೇಕು ಅಂತ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡುತ್ತೇನೆ. ಇಷ್ಟೇ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.